ನಾವಿಲ್ಲಿ 6 ತಿಂಗಳಿಂದ ಬರ್ತಾ ಇದ್ದೆ ನಾವು ಬುದ್ಧಿ, ನಮಗೆ ಕ್ಯಾನ್ಸರ್ ಆಗಿಬಿಟ್ಟಿದ್ದು, ನಮಗಿಲ್ಲಿ ಊಟ ಮಾಡೋಕ್ಕಾಯ್ತಿರಲಿಲ್ಲ, ನಮ್ಗೆ ಮಾತಾಡೋಕ್ಕಾಯ್ತಿರಲಿಲ್ಲ. ಈ ಪವಿತ್ರವಾದ ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆ ಮಾಡಿ ಪೂಜೆ ಮಾಡ್ಕೊಂಡು ತೈಲಾಭಿಷೇಕ ಮಾಡಿ ಇಲ್ಲಿ ಚಿನ್ನದ ಬಿಂದಿಗೆಲ್ಲ ನಾವು ನೀರನ್ನು ಉಪಯೋಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಇಲ್ಲಿ ಹೋದ್ಮೇಲೆ ನನಗೆ ಆಪ್ರೇಷನ್ ಸಕ್ಸಸ್ ಆಗಿ ಇವತ್ತು ನಮಗೆ ಮಾತಾಡೋಂಥ ಶಕ್ತಿ ಆ ಪರಮಾತ್ಮ ಕೊಟ್ಟಿದ್ದೀನಿ ಅಂತ ಒಬ್ಬ ಭಕ್ತಗಳು ತನ್ನ ಬಾಯಿಂದ ಬಂದಂಥ ಮೊದಲನೆಯ ವಾಣಿ ಅಂತ ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದು, ತನ್ನ ಹೆಂಡ್ತಿನ ಒಬ್ಬರು ಬ್ರೈನ್ ಟ್ಯೂಮರ್ ಇತ್ತಂದರೆ ಅವ್ರು ಎಲ್ಲೇ ಹೋದರೂ ಸಹ ಹಾಸ್ಪಿಟ್ಲ್ ಹೊರಗಡೆ ಲಕ್ಷಾಂತರ ರೂಪಾಯಿ ಅವ್ರು ಖರ್ಚು ಮಾಡಿರಂತೆ, ಎಲ್ಲೂ ಅವರಿಗೆ ಗುಣಮುಖರಾಗಿರ್ಲಿವಂತೆ. ಈ ಪುಣ್ಯಕ್ಷೇತ್ರಕ್ಕೆ ಬಂದು ತೈಲಾಭಿಷೇಕ ಮಾಡಿ ಆ ಬಂಗಾರದ ಬಿಂದಿಗೆಯಲ್ಲಿ ನೀರು ಕೊಟ್ಕೊಂಡು ಬೆಳ್ಳಿ ಬಿಂದಿಗೆ ಸ್ನಾನ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ಅವ್ರಿಗೆ ಆರೋಗ್ಯ ಭಾಗ್ಯ ಗುಣ ಆಗಿದೆ ಎಂಬುದಕ್ಕೋಸ್ಕರ ತಾವೇ ಬಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸು ಭಕ್ತಾದಿಗಳು ಅವರವ್ರ ಕಾಣಿಕೆಗಳನ್ನು ಕೊಟ್ಟು ಹರಕೆಗಳನ್ನು ಕೊಟ್ಟು ಅವರಿಲ್ಲಿ ಸೇವೆ ಮಾಡ್ಕೊಂಡು ಹೋದ್ರು ಅಂತ ನಾನು ಜನತೆಗೆ ಇಷ್ಟಪಡ್ತೀನಿ. ಯಾವುದೇ ಸಮಸ್ಯೆ ಇಲ್ಲ, ಮದುವೆ ಆಗಬೇಕು ಅಂತ ಬರ್ತೀರಾ, ಒಂದು ಹರಕೆ ಹೊತ್ಕೊಳ್ಳಿ. ಮಕ್ಕಳಾಗಬೇಕು ಅಂತ ಬರ್ತೀರಾ, ಒಂದು ಶನೇಶ್ವರನ ಆಂಜನೇಯಂಗೆ ಹರಕೆ ಹೊತ್ಕೊಳ್ಳಿ. ಯಾವುದೇ ಆರೋಗ್ಯದ ಸಮಸ್ಯೆ ಇದೆ ಅಂತ ಬರ್ತೀರಾ, ಈ ಪರಮಾತ್ಮನ ತೈಲಾಭಿಷೇಕ ಮಾಡಿ ಇಲ್ಲಿ ಪವಿತ್ರವಾಗಿ ಸ್ನಾನ ಮಾಡಿ. ಏನೇ ಸಮಸ್ಯೆಗಳು ಪರಿಹಾರ ಬೇಕು ಅಂದರೆ ಭಗವಂತನನ್ನು ಮುಂದೆ ಇಟ್ಕೊಂಡು ನಾವು ನಡಿಬೇಕೇ ಹೊರತು ಯಾವುದೋ ಜಾದು ಒಂಥರ ಮೋಡಿಗಳು ಈ ಮೂಢನಂಬಿಕೆಗಳನ್ನು ನಾವು ಯಾವುದು ಮುಂದೆ ಇಟ್ಕೋಬಾರ್ದು. ಒಂದು ಹೇಳ್ತೀನಿ ಕೇಳಿ, ನಾವು ಯಾವತ್ತು ಏನೇನು ಮಾಡಬೇಕಾದ್ರೆ ಮೂಢನಂಬಿಕೆ ಶಾಶ್ವತ ಅಲ್ಲ. ಮೈ ಮೇಲೆ ದೇವ್ರು ಬರ್ತಾವಂತೆ, ಮೈ ಮೇಲೆ ದೇವ್ರು ಬರಂಗಿದ್ರೆ ನಾವು ಮನೆಯೊಳಗೆ ಯಾವುದೋ ನಾವು ಒಂದು ಫೋಟೋ ಆಗಲಿ ಮತ್ತೊಂದಾಗಲಿ ನಾವು ಪೂಜೆ ಪುರಸ್ಕಾರ ಮಾಡೋಂಗಿಲ್ಲ. ಪ್ರಕೃತಿಗೆ ಯಾಕೆ ಪೂಜೆ ಮಾಡ್ತೀವಿ, ನೀರಿಗೆ ಯಾಕೆ ಪೂಜೆ ಮಾಡ್ತೀವಿ, ಗೋಮಾತೆಗೆ ಯಾಕೆ ಪೂಜೆ ಮಾಡ್ತೀವಿ? ನಾವು ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸನ ಉಳಿಸುವಂಥದ್ದು ಒಂದೊಂದು ಧಾರ್ಮಿಕತೆ. ನಾವು ಇದೊಂದು ಧಾರ್ಮಿಕತೆಯಾಗಿ ನಡೆಸ್ಕೊಂಡು ಹೋಗ್ತಿದ್ದೇವೆ. ಮೂಢನಂಬಿಕೆಗಳನ್ನು ಬಿಟ್ಟು ಭಕ್ತಾದಿಗಳಲ್ಲಿ ಬಂದಂಥರು ಧಾರ್ಮಿಕತೆ ಬೆಳೆಸ್ಕೊಂಡು ಧಾರ್ಮಿಕತೆಯನ್ನು ಉಳಿಸ್ಕೊಂಡು ಭಗವಂತನ ಪ್ರೇರಣೆ ಮಾಡಿಕೊಂಡು ಸಂಕಲ್ಪಗಳನ್ನು ಮಾಡಿಕೊಂಡು ತೈಲಾಭಿಷೇಕ ಮಾಡಿ ಹರಕೆ ಹೊತ್ಕೊಂಡು ಹೋಯ್ತಂದರೆ ನಿಮ್ಗೆ ಏನು ಅನ್ಕೊಂಡಿರ್ತಾ ಕೆಲಸ ಕಾರ್ಯಗಳು ನೆರವೇರ್ತವೆ ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜಾಗದಲ್ಲಿ ಯಾವುದೋ ಹಣ ಎನ್ನುವುದು ಮುಂದೆ ಇಲ್ಲ, ಭಕ್ತಿ ಎನ್ನುವುದು ಜಾಸ್ತಿ ಮುಂದೆ, ಹಣ ಎನ್ನುವುದು ಬೇಡಿಕೆ ಎನ್ನುವುದು ಭಾಳ ಹಿಂದೆ ಈ ಜಾಗದಲ್ಲಿ.
ನಾವು ಸಕಲೇಶ್ಪುರದಿಂದ ಬಂದಿರೋದು. ನನ್ನ ಹೆಸರು ನಿರ್ಮಲಾ ಅಂತ. ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ಮತ್ತು ನಾನು ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲೇ ನೋಡೇ ಬಂದಿರೋದು. ತುಂಬ ದಿನದಿಂದ ಅನ್ಕೋತಿದ್ದೆ ಬರ್ಬೇಕು ಬರ್ಬೇಕಂತ. ಇವತ್ತು ಬರೋ ಯೋಗ ಬಂದಿದೆ, ಬಂದಿದ್ದೀವಿ. ತುಂಬ ಖುಷಿ ಆಯಿತು. ಮುಂದೆ ನಿಂತು ಕೂತು ಪೂಜೆ ಎಲ್ಲ ನೋಡಿ ನಮಗೆ ಮೈ ರೋಮಾಂಚನ ಆಯಿತು. ಈಗಲೂ ನನಗೆ ಅದು ಹೇಳೋಕ್ಕೆ ಆಗ್ತಾಯಿಲ್ಲ, ಮೈಯೆಲ್ಲ ಜುಮ್ ಅಂತ ಇದೆ. ಆದರೂ ತುಂಬಾ ತುಂಬಾ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿದ್ದೀನಿ ನಾನು. ಮತ್ತು ಇನ್ನೊಂದು ಸಲಿನೂ ಮತ್ತೆ ಬರ್ಬೇಕು ಅನಿಸಿದೆ, ಬರ್ತೀವಿ ಯಾವಾಗಾದರೂ. ಪದೇ ಪದೇ ಬರೋಣ ಅನಿಸ್ತಾ ಇದೆ ನಮ್ಗೆ ಒಟ್ನಲ್ಲಿ ಇಲ್ಲಿ ಬಂದಮೇಲೆ.
ನೀವು ಅನ್ಕೊಂಡಿದ್ದೆಲ್ಲ ಆಗಿದೆಯಾ?
ಇನ್ನೂ ನಾವು ಏನೂ ಅಂದ್ಕೊಂಡಿಲ್ಲ, ಬಂದಾಗ ಒಳ್ಳೇದಾಗಲಿ ಅಂತ ಅಷ್ಟೇ ಬೇಡ ಅದು, ನಾನು ಇನ್ನೇನು ಬೇಡ್ಕೊಳ್ಳಲ್ಲ.
ಒಟ್ಟಿಗೆ ನಿಮಗೆ ಮನಃಶಾಂತಿ ಇದೆ ಇಲ್ಲಿ ಬಂದಿರೋದು.
ಇರೋದ್ರಲ್ಲಿ ನೆಮ್ಮದಿ ಆಯಿತು, ಖುಷಿ ಆಯಿತು, ಸಂತೋಷನೂ ಆಗಿದೆ.
ಓಕೆ.
ನಮ್ಮ ಫ್ಯಾಮಿಲಿ ಫುಲ್ ಬಂದಿದ್ದೀವಿ ನಾವು.
ಈ ಕ್ಷೇತ್ರ ಯಶಸ್ವಿಯಾಗಿ ಬೆಳಿಬೇಕು ಅಂತ ಕಾರಣ ಅಂತಂದರೆ ಒಂದು ಜಾಗದ ಮಹಿಮೆ, ಒಂದು ಪವಾಡ.
ಈ ದೇವಸ್ಥಾನಕ್ಕೆ ಬಂದು ತುಂಬ ಒಳ್ಳೆಯದಾಗಿದೆ. ಅವರು ಸ್ವಾಮೀಜಿ ಅಂಜನ ಕೇಳ್ತಾರೆ, ತುಂಬ ಒಳ್ಳೆಯದಾಗಿದೆ. ಮಕ್ಕಳಾಗ್ಲಿಲ್ದವ್ರು ಮಕ್ಕಳಾಗುತ್ತೆ, ಮದುವೆ ಆಗಿಲ್ದವ್ರಿಗೆ ಮದುವೆ ಆಗುತ್ತೆ, ಏನಾದ್ರು ಇದು ಮಾಟ ಮಂತ್ರ ಇದೆಲ್ಲ ಪರಿಹಾರ ಆಗುತ್ತೆ. ತುಂಬ ಒಳ್ಳೆಯದಾಗಿದೆ ಎಲ್ಲ ಜನಕ್ಕೂ, ನಮಗೂ ಆಗಿದೆ, ಎಲ್ಲ ಒಳ್ಳೆಯದಾಗಿದೆ. ಇಲ್ಲಿ ಬಂದು ಹೋಮ ಮಾಡಿಸ್ಕೊಂಡೋದ್ರೆ ತುಂಬ ಎಲ್ಲ ಒಳ್ಳೆ.
ಒಂದು 5 ವಾರ ಮಾಡಿದ್ಮೇಲೆ ಅವ್ರು ಹೇಳ್ದಂಗೆ ಎಲ್ಲ ಪೂಜೆ ಮಾಡಿಸ್ಕೊಂಡ್ಮೇಲೆ ತುಂಬ ಒಳ್ಳೆಯದಾಯಿತು ನಮಗೆ. ಮಗನಿಗೆ ಕೆಲಸದ್ದು ಸ್ವಲ್ಪ ಪಾಸಿಟಿವ್ನೆಸ್ ಬರ್ತಾಯಿದೆ, ಮನೇಲೂ ಸ್ವಲ್ಪ ಸುಧಾರಿಸಿದೆ ನಮ್ಮ ಮನೆಯವ್ರಿಗೆ, ನಮಗೆಲ್ಲ ಥರದಲ್ಲೂ ಒಳ್ಳೆಯದಾಗಿದೆ. ಅವ್ರು ಹೇಳ್ದಂಗೆ ನಾವು ಕೇಳಿಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ನಂಬಿಕೆ ಇಟ್ಟು ಬಂದಿದ್ದೀವಿ
ಅಂಜನದ್ ಕೇಳಿದಾಗ ನಿಮ್ಗೆ ಏನು ಅನ್ನಿಸ್ತು?
ಸರ್. ತುಂಬಾ ಆಶ್ಚರ್ಯ ಆಯಿತು, ನಮ್ಮ ಮನಸ್ಸಲ್ಲಿ ಇದ್ದದ್ದು ಅವ್ರು ಹೇಳಿದ್ರಲ್ಲ ಅನ್ನೋದೇ ಖುಷಿ ಆಯಿತು ನಮಗೆ.
ಓಕೆ, ಅದು ಜಾಬಿಂದಲ್ಲ, ಮಗನಿಗೆ ಜಾಬ್ ಇಲ್ಲ ಅಂದ್ರಲ್ಲ, ಎಷ್ಟು ದಿನದಿಂದ ಜಾಬ್ ಇರಲಿಲ್ಲ ಇಲ್ಲಿ?
ಹಾಂ, 4 ವರ್ಷದಿಂದನೂ ಜಾಬ್ ಇರಲಿಲ್ಲ ಅವನಿಗೆ.
ಓಕೆ, ಇಲ್ಲಿ ಬಂದು ಏನು ಮಾಡಿಸಿದ್ರಿ ನೀವು?
ನಾವು ಹೋಮ ಮಾಡಿಸಿದ್ವಿ, ಮಗನ ಕೆಲಸಕ್ಕೋಸ್ಕರನೇ ಹೋಮ ಮಾಡಿಸಿದ್ವಿ.
ಇದು ಉದ್ಯೋಗ ಒಂದು ನಿಮಿಷ, ಒಂದು ನಿಮಿಷ, ಮೊದಲಿಂದ ಹೇಳಿ.
ಮಗನ ಕೆಲಸಕ್ಕೋಸ್ಕರನೇ ಹೋಮ ಮಾಡಿಸಿದ್ವಿ.
ಅಲ್ಲಲ್ಲ, ಇಲ್ಲಿ ಮಗನ ಕೆಲಸ ಇರಲಿಲ್ಲ, ಆ ಥರ ಹೇಳಿ.
ಮಗಂದು ಉದ್ಯೋಗ ಸಮಸ್ಯೆ ಇತ್ತು. ಅದಕ್ಕೋಸ್ಕರ.
ಅದೇ ಗುರುಗಳೇ ಅದೇ ಹೇಳಿದರು ನಮಗೆ, ಉದ್ಯೋಗ ಸಮಸ್ಯೆಗೆ ಬಂದಿದ್ದೀರಾ ನೀವು ಅಂತ ನೋಡಿದ ತಕ್ಷಣವೇ ನಮಗೆ. ಅದರಿಂದ ಹೋಮ ಮಾಡಿಸಿ ಮಗನಿಗೆ ಇವಾಗ ಸ್ವಲ್ಪ ಸುಧಾರಿಸಿದೆ, ಕೆಲಸನೂ ಆಗ್ತಾಯಿದೆ.
ಓಂ ನಮೋ ಸಂಶನೇಶ್ವರಾಯ ನಮಃ. ಓಂ ಶ್ರೀ ವಜ್ರದೇಹಾಯ ನಮಃ. ಓಂ ಶ್ರೀ ರಾಮಭಕ್ತಾಯ ನಮಃ. ವಾಯುಪುತ್ರಾಯ ನಮಃ. ನಮಸ್ತುಭ್ಯಂ ನಮಸ್ತುಭ್ಯಂ ನಮಸ್ತುಭ್ಯಂ. ಹೇ ರಾಮ್ ಶ್ರೀರಾಮ್. ಶ್ರೀ ಕ್ಷೇತ್ರ ಬಸವೇಶ್ವರ ಮಹಾಸಂಸ್ಥಾನ ಮಠ. ಈ ಪವಿತ್ರವಾದ ಕ್ಷೇತ್ರ ವಿಶ್ವಮಟ್ಟದಲ್ಲೇ, ರಾಜ್ಯ ಮಟ್ಟದಲ್ಲೇ ಪ್ರತಿ ಒಂದು ಹಂತ ಹಂತವಾಗಿ ಯಶಸ್ವಿಯಾಗಿ ಕ್ಷೇತ್ರ ಹೊರಹೊಮ್ತಾ ಇದೆ. ಈ ಕ್ಷೇತ್ರ ಯಶಸ್ವಿಯಾಗಿ ಬೆಳಿಬೇಕು ಅಂತ ಕಾರಣ ಅಂತಂದರೆ ಒಂದು ಜಾಗದ ಮಹಿಮೆ, ಒಂದು ಪವಾಡ. ನಂಬಿಕೆಯಲ್ಲಿ ಮನುಷ್ಯನಿಗೆ ಹೆಚ್ಚೇ ಹೆಚ್ಚು ಇರ್ತದೆ. ಧಾರ್ಮಿಕತೆಯ ಮೇಲೆ ಭಗವಂತನ ಒಂದು ಪವಾಡ, ಭಗವಂತನ ಒಂದು ಶಕ್ತಿ. ಬಂದ ಭಕ್ತಾದಿಗಳು ಪ್ರಾರ್ಥನೆ ಮಾಡಿದ ತಕ್ಷಣ ಅನುಗ್ರಹಿಸುವಂತನೂ ಆ ಪರಮಾತ್ಮ. ಈ ಪವಿತ್ರವಾದ ಕ್ಷೇತ್ರದಲ್ಲಿ ಹೊರ ರಾಜ್ಯಗಳಿಂದ, ಅಂತಾರಾಜ್ಯಗಳಿಂದ, ನಾನಾ ದೇಶಗಳಿಂದ ಈ ಕ್ಷೇತ್ರಕ್ಕೆ ಲಕ್ಷಾಂತರ ಜನ, ಪ್ರತಿದಿನನಿತ್ಯ ಸಾವಿರಾರು ಜನ ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಈ ಕ್ಷೇತ್ರದ ವಿಶೇಷತೆ ಏನಪ್ಪ ಅಂತಂತಂದರೆ, ಮೊದಲನೆಯ ಪೂಜೆ ಪುರಸ್ಕಾರ ನಡೆಯುವಂಥದ್ದು ಸತ್ಯಶನೇಶ್ವರನಿಗೆ ಮಾತ್ರ ವಿಶೇಷವಾಗಿ ಧಾರ್ಮಿಕವಾಗಿ ನಡೆಯುವಂಥ ಪೂಜೆ ಪುರಸ್ಕಾರ. ನಮ್ಮಲ್ಲಿರುವಂತಹ ಕಷ್ಟಗಳು ದೂರ ಆಗಬೇಕು ಅಂದರೆ, ನಮ್ಮಲ್ಲಿರುವಂತಹ ಬಾಧೆಗಳು ದೂರ ಆಗಬೇಕು ಅಂದರೆ, ನಮ್ಮಲ್ಲಿರುವಂತಹ ಸಮಸ್ಯೆಗಳು ಪರಿಹಾರ ಸಿಗಬೇಕು ಅಂತಂದರೆ ಮೊದಲನೆಯದಾಗಿ ತೈಲಾಭಿಷೇಕ. ಬರುವಂಥ ಭಕ್ತಾದಿಗಳು ಯಾವುದೇ ಸಮಸ್ಯೆ ಇರಲಿ, ನಾವು ಅಂಗಡಿಗೆ ಹೋದಾಗ ಹಣವನ್ನು ಕೊಟ್ಟರೆ ಪದಾರ್ಥಗಳನ್ನು ಕೊಡ್ತಾರೆ.
ಈ ಜಾಗದಲ್ಲಿ ಯಾವುದು ಹಣ ಎನ್ನುವುದು ಮುಂದೆ ಇಲ್ಲ, ಭಕ್ತಿ ಎನ್ನುವುದು ಜಾಸ್ತಿ ಮುಂದೆ, ಹಣ ಎನ್ನುವುದು ಬೇಡಿಕೆ ಎನ್ನುವುದು ಭಾಳ ಹಿಂದೆ. ಈ ಜಾಗದಲ್ಲಿ ಬರುವಂಥ ಭಕ್ತಾದಿಗಳು ಯಾವುದೇ ಸಮಸ್ಯೆ ಇಟ್ಕೊಂಡ್ಬಂದ್ರೆ ಬಂದ ತಕ್ಷಣ ಸತ್ಯಶನೇಶ್ವರನಿಗೆ ತಾವೇ ಭಕ್ತಾದಿಗಳು ತೈಲಾಭಿಷೇಕವನ್ನು ತಗೊಂಡು ಪರಮಾತ್ಮನಿಗೆ ವಿಶೇಷವಾಗಿ ತೈಲಾಭಿಷೇಕವನ್ನು ಮಾಡಬೇಕು ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ತೈಲಾಭಿಷೇಕ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಶನಿದೋಷ, ರಾಹುದೋಷ, ಕೇತುದೋಷ, ಸರ್ಪದೋಷ, ಕುಜದೋಷ, ಸಾಡೆಸಾತು, ಪಂಚಮಶನಿ, ಅಷ್ಟಮಶನಿ ಯಾವುದೇ ಇದ್ದರೂ ಸರಿಯ ಕರ್ಮ ಬಾಧೆಗಳು, ನಿಂದನೆಗಳು, ಪ್ರೇತ ಬಾಧೆಗಳು, ದುಷ್ಟಶಕ್ತಿಗಳು, ಪಿತೃದೋಷಗಳು ಯಾವುದೇ ಸಮಸ್ಯೆ ಇದ್ದರೂ ಸರಿ ಈ ಜಾಗದಲ್ಲಿ ಪರಿಹಾರ ಆಯ್ತದೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಇನ್ನೊಂದು ಏನಪ್ಪ ಅಂತಂದರೆ, ವಿಶ್ವ ಭಾರತದಲ್ಲಿ ನಾವೆಲ್ಲೇ ಹೋದರೂ ಸರಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡ್ತೀವಿ, ನಾವು ನವಗ್ರಹಗಳನ್ನು ಸಂಕಲ್ಪ ಮಾಡ್ತೀವಿ, ನವಗ್ರಹಗಳನ್ನು ಪೂಜೆ ಮಾಡ್ತೀವಿ. ನವಗ್ರಹಗಳನ್ನು ದೋಷ ಪರಿಹಾರ ಮಾಡಿಸ್ಕೊಳ್ಳೋಕ್ಕೆ ನಾವು ಹೊರಗಡೆ ಹೋಗಿ ಭಕ್ತಾದಿಗಳು ಲಕ್ಷಾಂತರ ರೂಪಾಯಿ, ಸಾವಿರ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾರೆ. ಈ ಪವಿತ್ರವಾದ ಕ್ಷೇತ್ರದಲ್ಲಿ ಹೊಸದಾಗಿ ಒಂದು ನೂತನವಾದ ದೇವಾಲಯವನ್ನು ನಾವು ಧಾರ್ಮಿಕ ಪರಂಪರೆ ಉಳಿಸಬೇಕೆಂಬುದಕ್ಕೋಸ್ಕರ ವಿಶೇಷವಾಗಿ ನಾವೊಂದು ದೇವಾಲಯವನ್ನು ಸ್ಥಾಪನೆ ಮಾಡ್ತಾಯಿದ್ದೀವಿ. ನಾವು ಸೂರ್ಯಾಯ ಚ ಚಂದ್ರಾಯ ಚ ಮಂಗಳಾಯ ಚ ಬುಧಾಯ ಚ ಗುರಾಯ ಚ ಶುಕ್ರಾಯ ಚ ಚಂದ್ರಾಯ ಚ ರಾಹುಕೇತುವೆ ನಮಃ. 9 ನವಗ್ರಹಗಳನ್ನು ಮಾತ್ರ ನೋಡಿದ್ದೀವಿ. ಅವರ ಪತ್ನಿಯರ ಸಮೇತ ಇರುವಂಥ ದೇವಾಲಯ ಮೊದಲನೇ ಐಕ್ಯ ಕ್ಷೇತ್ರ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಕ್ಷೇತ್ರದಲ್ಲಿ ಪತ್ನಿಯರ ಸಮೇತ ಸ್ಥಾಪನೆ ಮಾಡ್ತಾರಂಥದ್ದು ಏಕೈಕ ಕ್ಷೇತ್ರ ಮೊದಲನೇದಾಗಿ KUNIGAL TQ BIDINIGERE ಗ್ರಾಮದಲ್ಲಿ ಮಾತ್ರ. ಸೂರ್ಯನ ಹೆಂಡತಿ ಸುಜ್ಞಾದೇವಿ ಛಾಯಾದೇವಿ, ಚಂದ್ರನ ಹೆಂಡತಿ ರೋಹಿಣಿ ದೇವಿ, ಮಂಗಳನ ಹೆಂಡತಿ ಶಕ್ತಿದೇವಿ, ಬುಧನ ಹೆಂಡತಿ ಜ್ಞಾನಾದೇವಿ, ಗುರುವಿನ ಹೆಂಡತಿ ತಾರಾದೇವಿ, ಶುಕ್ರನ ಹೆಂಡತಿ ಸುಕೀರ್ತಿ ದೇವಿ, ಶನಿ ಹೆಂಡತಿ ಜ್ಯೇಷ್ಠಾದೇವಿ, ರಾಹು ಹೆಂಡತಿ ಸಿಂಹಿಣಿ ದೇವಿ, ಕೇತು ಹೆಂಡತಿ ಚಿತ್ರಲೇಖ. ಈ ನವಪತ್ನಿಯರ ಸಮೇತವನ್ನು ಯಾತಕ್ಕೋಸ್ಕರ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ ಅಂತಂದರೆ, ಮನುಷ್ಯನಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಕೂಡಿ ಬಾಳುವ ಗಂಟ ಮನುಷ್ಯನಲ್ಲಿರುವುದು ನೆಮ್ಮದಿ ಶಾಂತಿ ಸಿಗಬೇಕೆಂಬುದು ಗಂಡ ಹೆಂಡತಿ ಅನ್ಯೋನ್ಯವಾಗಿ ನಾವು ಬಾಳ್ತಾ ಇರ್ತೀವಿ ಮನೆಯಲ್ಲಿ. ಆ ಮನೆಯಲ್ಲಿ ಸಾಂಸಾರಿಕ ಜೀವನದಲ್ಲಿ ಕಲಹ ಬಂದಾಗ, ವೈರತ್ವಗಳು ಬಂದಾಗ, ಇಲ್ಲ ಗಂಡ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ಕಂಡ್ರೆ ಗಂಡನಿಗಾಗಲ್ಲ, ಅತ್ತೆ ಕಂಡ್ರೆ ಸೊಸೆಗಾಗಲ್ಲ, ಸೊಸೆ ಕಂಡ್ರೆ ಅತ್ತೆಗಾಗಲ್ಲ, ಇಲ್ಲ ನಾದ್ನಿದಿರ್ಗಾಗಲ್ಲ. ಈ ಪವಿತ್ರವಾದ ಕ್ಷೇತ್ರಕ್ಕೆ ಗಂಡ ಹೆಂಡತಿರು ಇಬ್ಬರು ಬಂದು ಈ ಜಾಗದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಅವರ ಬದುಕಿರೋವರೆಗೂ, ಜೀವನ ನಡೆಸೋವರೆಗೂ ಯಾವುದೇ ಥರದಲ್ಲಿ ಸಂಕಷ್ಟಗಳು ದೂರ ಆಯ್ತು ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಕ್ಷೇತ್ರದಲ್ಲಿ ಮೊದಲನೇದಾಗಿ ಯಾರೇ ಒಬ್ಬರು ಭಕ್ತಾದಿಗಳು ಬರಬೇಕು ಅಂದರೆ ಧರ್ಮ, ನಿಷ್ಠೆ, ಪ್ರಾಮಾಣಿಕತೆ, ಧರ್ಮಕ್ಕೆ ತಲೆಬಾಗಬೇಕು, ಸತ್ಯವಾಗಿ ನಾವು ನುಡಿಯಬೇಕು, ಭಗವಂತನ ಪ್ರಾರ್ಥನೆ ಮಾಡಬೇಕೆನ್ನುವುದು ಈ ಕ್ಷೇತ್ರದ ಒಂದು ನಂಬಿಕೆ. ಇಲ್ಲಿ ಬಂದ ತಕ್ಷಣ ಇಲ್ಲಿ ವಿಶೇಷತೆ ಏನಂತಂತಂದರೆ, ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ಬೆಳ್ಳಿ ಬಿಂದಿಗೆಯಲ್ಲಿ ಸ್ನಾನ ಮಾಡಬೇಕು, ಬಂಗಾರದ ಬಿಂದಿಗೆಯಲ್ಲಿ ಸ್ನಾನ ಮಾಡಬೇಕು. ಬಂಗಾರದ ಬಿಂದಿಗೆಯಲ್ಲಿ ಯಾಕೆ ಸ್ನಾನ ಮಾಡಬೇಕು ಅಂತಂದರೆ, ನಮ್ಮಲ್ಲಿರುವಂತಹ ಆ ಬಂಗಾರದ ಬಿಂದಿಗೆ ಒಳಗಡೆ ತಾಯಿಯ ಜ್ಞಾನದೇವಿಯನ್ನು ಕೆತ್ತನೆ ಮಾಡಿದ್ದೀವಿ, ತಾಯಿ ಮುಕ್ತಿ ದೇವಿಯನ್ನು ಕೆತ್ತನೆ ಮಾಡಿದ್ದೀವಿ ಆ ಬಂಗಾರದ ಬಿಂದಿಗೆಯಲ್ಲಿ. ಮನುಷ್ಯ ನಾವೇನೇ ಮಾಡಬೇಕು, ನಮ್ಮ ಮನೇಲಿ ನಾವು ಕಂಚಿನ ತಟ್ಟಲ್ಲಿ ಊಟ ಮಾಡ್ತೀವಿ, ಸಿಲ್ವರ್ ತಟ್ಟಲ್ಲಿ ಊಟ ಮಾಡ್ತೀವಿ, ಇಲ್ಲ ನಾವೊಂದು ಯಾವ್ದಾರ ಒಂದು ಪವಿತ್ರವಾದ ಮುತ್ತುಗದೆಯಲ್ಲಿ ಊಟ ಮಾಡ್ತೀವಿ. ಈ ಪುಣ್ಯಕ್ಷೇತ್ರದಲ್ಲಿ ಬಂದು ಬಂಗಾರದ ಬಿಂದಿಗೆಯಲ್ಲಿ ಸ್ನಾನ ಮಾಡಿಕೊಂಡು, ಬಂಗಾರದ ಬಿಂದಿಗೆಯಲ್ಲಿ ನೀರನ್ನು ಕುಡ್ಕೊಂಡು, ಬೆಳ್ಳಿ ಬಿಂದಿಗೆಯಲ್ಲಿ ಸ್ನಾನಗಳನ್ನು ಮಾಡ್ಕೊಂಡು ಹೋಯ್ತು ಅಂದರೆ ನಮ್ಮಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು, ಪ್ರೇತ ಬಾಧೆಗಳು, ದುಷ್ಟಶಕ್ತಿಗಳು, ಯಾವುದೇ ಒಂದು ಶುಗರ್ ಕಂಟೆಂಟ್ ಆಗಿರ್ಬೋದು, BP ಆಗಿರ್ಬೋದು. ಮೊನ್ನೆ ಒಬ್ಬರು ಭಕ್ತರು ಹೇಳ್ತಾಯಿದ್ರು, ಬುದ್ಧಿಯವರೇ, ನಾವಿಲ್ಲಿ 6 ತಿಂಗಳಿಂದ ಬರ್ತಾ ಇದ್ದೆ ನಾವು ಬುದ್ಧಿ, ನಮಗೆ ಕ್ಯಾನ್ಸರ್ ಆಗಿಬಿಟ್ಟಿದ್ದು, ನಮಗಿಲ್ಲಿ ಊಟ ಮಾಡೋಕ್ಕಾಯ್ತಿರಲಿಲ್ಲ, ನಮ್ಗೆ ಮಾತಾಡೋಕ್ಕಾಯ್ತಿರಲಿಲ್ಲ. ಈ ಪವಿತ್ರವಾದ ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆ ಮಾಡಿ ಪೂಜೆ ಮಾಡ್ಕೊಂಡು ತೈಲಾಭಿಷೇಕ ಮಾಡಿ ಇಲ್ಲಿ ಚಿನ್ನದ ಬಿಂದಿಗೆಲ್ಲ ನಾವು ನೀರನ್ನು ಉಪಯೋಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಇಲ್ಲಿ ಹೋದ್ಮೇಲೆ ನಂಗೆ ಆಪ್ರೇಷನ್ ಸಕ್ಸಸ್ ಆಗಿ ಇವತ್ತು ನಮಗೆ ಮಾತಾಡೋಂಥ ಶಕ್ತಿ ಆ ಪರಮಾತ್ಮ ಕೊಟ್ಟಿದ್ದೀನಿ ಅಂತ ಒಬ್ಬ ಭಕ್ತಗಳು ತನ್ನ ಬಾಯಿಂದ ಬಂದಂಥ ಮೊದಲನೆಯ ವಾಣಿ ಅಂತ ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದು, ತನ್ನ ಹೆಂಡ್ತಿನ ಒಬ್ಬರು ಬ್ರೈನ್ ಟ್ಯೂಮರ್ ಇತ್ತಂದರೆ ಅವ್ರಿಗೆ ಎಲ್ಲೇ ಹೋದರೂ ಸಹ ಹಾಸ್ಪಿಟ್ಲ್ ಹೊರಗಡೆ ಲಕ್ಷಾಂತರ ರೂಪಾಯಿ ಅವ್ರು ಖರ್ಚು ಮಾಡಿರಂತೆ, ಎಲ್ಲೋ ಅವ್ರಿಗೆ ಗುಣಮುಖರಾಗಿರ್ಲಿವಂತೆ. ಈ ಪುಣ್ಯಕ್ಷೇತ್ರಕ್ಕೆ ಬಂದು ತೈಲಾಭಿಷೇಕ ಮಾಡಿ ಆ ಬಂಗಾರದ ಬಿಂದಿಗೆಯಲ್ಲಿ ನೀರು ಕೊಟ್ಕೊಂಡು ಬೆಳ್ಳಿ ಬಿಂದಿಗೆ ಸ್ನಾನ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ಅವ್ರಿಗೆ ಆರೋಗ್ಯ ಭಾಗ್ಯ ಗುಣ ಆಗಿದೆ ಎಂಬುದಕ್ಕೋಸ್ಕರ ತಾವೇ ಬಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸು ಭಕ್ತಾದಿಗಳು ಅವರವ್ರ ಕಾಣಿಕೆಗಳನ್ನು ಕೊಟ್ಟು ಹರಕೆಗಳನ್ನು ಕೊಟ್ಟು ಅವರಿಲ್ಲಿ ಸೇವೆ ಮಾಡ್ಕೊಂಡೋದ್ರಂತ ನಾನು ಜನತೆಗೆ ಇಷ್ಟಪಡ್ತೀನಿ. ಯಾವುದೇ ಸಮಸ್ಯೆ ಇಲ್ಲ, ಮದುವೆ ಆಗಬೇಕು ಅಂತ ಬರ್ತೀರಾ, ಒಂದು ಹರಕೆ ಹೊತ್ಕೊಳ್ಳಿ. ಮಕ್ಕಳಾಗಬೇಕು ಅಂತ ಬರ್ತೀರಾ, ಒಂದು ಶನೇಶ್ವರನ ಆಂಜನೇಯಂಗೆ ಹರಕೆ ಹೊತ್ಕೊಳ್ಳಿ. ಯಾವುದೇ ಆರೋಗ್ಯದ ಸಮಸ್ಯೆ ಇದೆ ಅಂತ ಬರ್ತೀರಾ, ಈ ಪರಮಾತ್ಮನ ತೈಲಾಭಿಷೇಕ ಮಾಡಿ ಇಲ್ಲಿ ಪವಿತ್ರವಾಗಿ ಸ್ನಾನ ಮಾಡಿ. ಏನೇ ಸಮಸ್ಯೆಗಳು ಪರಿಹಾರ ಬೇಕು ಅಂದರೆ ಭಗವಂತನನ್ನು ಮುಂದೆ ಇಟ್ಕೊಂಡು ನಾವು ನಡಿಬೇಕೇ ಹೊರತು ಯಾವುದೋ ಜಾದು ಒಂಥರ ಮೋಡಿಗಳು ಈ ಮೂಢನಂಬಿಕೆಗಳನ್ನು ನಾವು ಯಾವುದು ಮುಂದೆ ಇಟ್ಕೋಬಾರ್ದು. ಒಂದು ಹೇಳ್ತೀನಿ ಕೇಳಿ, ನಾವು ಯಾವತ್ತೂ ಏನೇನು ಮಾಡ್ಬೇಕಾದ್ರೆ ಮೂಢನಂಬಿಕೆ ಶಾಶ್ವತ ಅಲ್ಲ. ಮೈ ಮೇಲೆ ದೇವ್ರು ಬರ್ತಾವಂತೆ, ಮೈ ಮೇಲೆ ದೇವ್ರು ಬರಂಗಿದ್ರೆ ನಾವು ಮನೆಯೊಳಗೆ ಯಾವುದೋ ನಾವು ಒಂದು ಫೋಟೋ ಆಗಲಿ ಮತ್ತೊಂದಾಗಲಿ ನಾವು ಪೂಜೆ ಪುರಸ್ಕಾರ ಮಾಡೋಂಗಿಲ್ಲ. ಪ್ರಕೃತಿ ಯಾಕೆ ಪೂಜೆ ಮಾಡ್ತೀವಿ, ನೀರಿಗೆ ಯಾಕೆ ಪೂಜೆ ಮಾಡ್ತೀವಿ, ಗೋಮಾತೆಗೆ ಯಾಕೆ ಪೂಜೆ ಮಾಡ್ತೀವಿ? ನಾವು ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸನ ಉಳಿಸುವಂಥದ್ದು ಒಂದೊಂದು ಧಾರ್ಮಿಕತೆ. ನಾವು ಇದೊಂದು ಧಾರ್ಮಿಕತೆಯಾಗಿ ನಡೆಸ್ಕೊಂಡು ಹೋಗ್ತಿದ್ದೀವಿ. ಮೂಢನಂಬಿಕೆಗಳನ್ನು ಬಿಟ್ಟು ಭಕ್ತಾದಿಗಳಲ್ಲಿ ಬಂದಂಥರು ಧಾರ್ಮಿಕತೆ ಬೆಳೆಸ್ಕೊಂಡು ಧಾರ್ಮಿಕತೆಯನ್ನು ಉಳಿಸ್ಕೊಂಡು ಭಗವಂತನ ಪ್ರೇರಣೆ ಮಾಡಿಕೊಂಡು ಸಂಕಲ್ಪಗಳನ್ನು ಮಾಡಿಕೊಂಡು ತೈಲಾಭಿಷೇಕ ಮಾಡಿ ಹರಕೆ ಹೊತ್ಕೊಂಡು ಹೋಯ್ತಂದರೆ ನಿಮ್ಗೆ ಏನು ಅಂದ್ಕೊಂಡಿರ್ತಾ ಕೆಲಸ ಕಾರ್ಯಗಳು ನೆರವೇರ್ತವೆ ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರೀರಸ್ತು, ಶುಭಮಸ್ತು.
ಇದು ಓಂಕಾರ, ನಂತರ ಶ್ರೀಕಾರ, ಇದು ಒಳಗಡೆ ಸುದರ್ಶನ ಚಕ್ರ. ಯಾವ್ದಾರ ಒಂದು ಕೋರ್ಟು, ವ್ಯಾಜ್ಯ, ಡೈವರ್ಸು, ಆಸ್ತಿ, ಕಲಹ, ಯಾವ್ದಾರ ಒಂದು ದಾವೆ ಹೂಡಿರ್ತಾರೆ ಕೋರ್ಟಲ್ಲಿ. ಸತ್ಯನಾ ಸುಳ್ಳ? ಕರೆಕ್ಟ್ ತಾನೆ? ಈ ಸುದರ್ಶನ ಚಕ್ರದಲ್ಲಿ ಓಂಕಾರ ಶ್ರೀಕಾರದಲ್ಲಿ ಈ ನೀರನ್ನು ಹಾಕ್ಸ್ಕೊತಂದ್ರೆ ಮುಂದಿನ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ಜಯ ಸಿಗ್ತದೆ ಅನ್ನೋದು ಈ ಕ್ಷೇತ್ರದ ನಂಬಿಕೆ. ಅರ್ಥ ಆಯ್ತಾ? ಯಂತ್ರ ಕೊಟ್ಟರೆ ಒಳ್ಳೇದಾಗಲ್ಲ, ಅಲ್ಲ ಕುಡಿಕೆ ಕೊಟ್ಟರೆ ಒಳ್ಳೇದಾಗಲ್ಲ, ನಿಂಬೆಹಣ್ಣು ಕಟ್ಟಿದ್ರೆ ಒಳ್ಳೇದಾಗಲ್ಲ, ತಡೆ ಹೊಡೆದ್ರೆ ಒಳ್ಳೇದಾಗಲ್ಲ, ಮನೆಗೆ ಏನಾರ ಕುಡಿಕೆ ಕಟ್ಕೊಂಡ್ರೆ ಒಳ್ಳೇದಾಗಲ್ಲ. ನಿಮಗೆ ಜ್ಞಾನೋದಯ ಹೆಚ್ಚಾಗಬೇಕು ಅಂದ್ರೆ, ಭಕ್ತಿ ಹೆಚ್ಚಾಗಬೇಕು ಅಂದ್ರೆ, ಸಂಕಷ್ಟಗಳು ದೂರ ಆಗಬೇಕು ಅಂದ್ರೆ, ಕಂಟಕಗಳು ದೂರ ಆಗಬೇಕು ಅಂದ್ರೆ, ಗ್ರಹ ಬಾಧೆಗಳು ದೂರ ಆಗಬೇಕು ಅಂದ್ರೆ ಈ ಸ್ಥಾಪನೆಗಳಲ್ಲಿ ಮಾಡಿರುವಂತಹ ಬೆಳ್ಳಿ ಚಿನ್ನ ಆಭರಣದಲ್ಲಿ ಸ್ನಾನ ಮಾಡ್ಕೊಂಡು ನೀರು ಕುಡ್ಕೊಂಡ್ರೆ ಎಲ್ಲವೂ ಭಗವಂತ ನಿಮಗೆ ಜಯ ವಿಜಯವನ್ನ ಕೊಡ್ತಾ ಇರೋದು ಈ ಕ್ಷೇತ್ರದ ಒಂದು ನಂಬಿಕೆ. ಎಲ್ಲಾರು ಪ್ರತಿಯೊಬ್ಬರುವೆ ಇಲ್ಲಿ ಬಂದಿರುವಂತರು ಎಲ್ಲಾರು ಚಕ್ರ ಇಸ್ಕೊಳ್ಳೋಕೆ, ಬಂಗಾರದ ಬಿಂದಿಗೆಯಲ್ಲಿ ನೀರು ಕುಡಿಯೋಕೆ, ಬೆಳ್ಳಿ ಬಿಂದಿಗೆ ಸ್ನಾನ ಮಾಡಕ್ಕೆ ದಯವಿಟ್ಟು ಎಲ್ಲರೂ ಕ್ಯೂನಲ್ಲಿ ಬನ್ನಿ. ಅರ್ಥ ಮಾಡಿ, ಇಲ್ಲಿ ಯಾವುದು ಮೂಢನಂಬಿಕೆ ಇಲ್ಲ, ಇಲ್ಲಿ ಯಾವುದು ಜನ ಮರಳು ಜಾತ್ರೆ ಮರಳು ಅಂತಾರೆ. ನಾವು ಮರಳು ಮಾಡೋ ಸ್ವಾಮೀಜಿ ಅಲ್ಲ. ನೀವು ಯಾರು ನನ್ನಿಂದ ನನ್ನ ಮಠದಿಂದ ನಿಮಗೆ 1 ರೂಪಾಯಿ ನನಗೆ ಅನ್ಯಾಯ ಆಗದೆ ಅನ್ನಂಗಿದ್ರೆ ನೀವು ಯಾರು ಇಲ್ಲಿ ಬನ್ನಿ.
ಒಬ್ರು ಬನ್ನಿ, ಒಬ್ರು ಸಾಕು, ಸಾಧ್ಯನಿಲ್ಲ. ನಾನು ಅನ್ಯಾಯ ಮಾಡಂಗಿದ್ರೆ ಇದೊಂದು ನ್ಯಾಯವಾದ ದೇವಾಲಯ ಇರ್ತಿರ್ಲಿಲ್ಲ ಇಲ್ಲಿ. ಸತ್ಯನ ಸುಳ್ಳ? ಇಲ್ಲಿ ನೋಡಿ, ಜಗತ್ತಿನಲ್ಲೇ ವಿಶ್ವಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲೇ ಆ ಪರಮಾತ್ಮ ಒಂದು ಶಕ್ತಿಯುತವಾಗಿ ಅಜಾರಮರವಾಗಿ ಐಕೈಕವಾಗಿ ಬೆಳೆದು ನಿಂತಿದೆ, ಕ್ಷೇತ್ರ ಬಿಂದುವಾಗಿದೆ ಅಂತ ಈ ಮಾತಾಡಕ್ಕೆ ಇಷ್ಟಪಡ್ತೀನಿ. ಮನುಷ್ಯನಿಗೆ ಗಾಳಿನ ತಡೆಯೋದಕ್ಕಾಗಲ್ಲ, ಬೆಂಕಿನ ತಡೆಯೋದಕ್ಕಾಗಲ್ಲ, ನೀರನ್ನ ತಡೆದು ನಿಲ್ಸಕ್ಕಾಗಲ್ಲ. ಎಲ್ಲದಕ್ಕಿಂತ ವೇಗ ನೆಗೆಟಿವ್ ಮನುಷ್ಯನ್ದು. ಈ ಮೂರು ವೇಗಕ್ಕಿಂತ ನೆಗೆಟಿವ್ ಜಾಸ್ತಿ ಅಂತ ಮನುಷ್ಯಂದು. ದೇವಾಲಯಕ್ಕೆ ಬಂದ ಮೇಲೆ ನೆಗೆಟಿವ್ ಅನ್ನ ಯೋಚನೆ ಮಾಡುವುದನ್ನು ಬಿಟ್ಟು ಗುರುಗಳು ನಮ್ಮನ್ನ ಸಂಸ್ಕರಣೆ, ನಮ್ಮನ್ನ ತಿದ್ದಿ, ನಮ್ಮನ್ನ ಒಂದು ನೆಲದಲ್ಲೇ ನಿಲ್ಸೋದಕ್ಕೆ ಇವ್ರು ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು ಪ್ರತಿಯೊಬ್ಬರನ್ನೇ ಅರ್ಥ ಮಾಡಿಕೊಂಡು ಎಲ್ಲರೂ ಬಂದು ಚಕ್ರ ಇಸ್ಕೊಂಡು ಹೋಗ್ಬೇಕು ಅಂತ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಸರ್ವೋತ್ತಮ ಸುಖಿರಬಹುದು. ಶರಣ ಶರಣಾರ್ಥಿ.
ಸುಮಾರು 2 ವರ್ಷದ ಹಿಂದೆ ಈ ಕ್ಷೇತ್ರದ ಮಹಿಮೆ ನಮಗೆ TV ಮೂಲಕ ಮತ್ತು ನಮ್ಮ ಸ್ನೇಹಿತರ ಮುಖಾಂತರ ಗೊತ್ತಾಯಿತು. ಹಾಗಾಗಿ ನಾವು ಕೂಡ ವೃತ್ತಿನಲ್ಲಿ LIC ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ಕಷ್ಟಪಟ್ಟು ಮನೆ ಕಟ್ಟಿದ್ದೀವಿ. ಮನೆ ಕಟ್ಟಿದ್ದು ಸಾಲ ಮಾಡಿದ್ರು ಮನೆ ಕಟ್ಟಿದ್ವಿ. ಸಾಲ ಎಷ್ಟೇ ಸಂಪಾದನೆ ಮಾಡಿದ್ರು ಸಾಲ ತೀರ್ಸೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಈ ಕ್ಷೇತ್ರದ ಮಹಿಮೆ ನೋಡಿ ಈ ಕ್ಷೇತ್ರಕ್ಕೆ ನಾವು ಬಂದು ಈ ಕ್ಷೇತ್ರದ ಒಂದು ನಂಬಿಕೆ ಮೇಲೆ ನಾವು ಆ ಸ್ವಾಮೀಜಿಯರುಗಳು ಹೇಳಿದ ಒಂದು ಆ ವಾಕ್ಯದಲ್ಲಿ ನಾವು ಇವತ್ತು ಪಂಚಮುಖಿ ಆಂಜನೇಯ ಸ್ವಾಮಿಯ ಹೋಮವನ್ನು ಮಾಡಿಸಿದ್ದೇವೆ. ಎಲ್ಲ ಪರಿಹಾರಗಳು ಈ ಕ್ಷೇತ್ರದಲ್ಲಿ ಸಿಗುತ್ತೆ ಅನ್ನೋದು ನಂಬಿಕೆ ಮೇಲೆ ನಾನು ಈ ಕ್ಷೇತ್ರಕ್ಕೆ ನಮ್ಮ ಕುಟುಂಬದವರು ಸಮೇತ ಬಂದು ಮತ್ತು ನಮ್ಮ ಸ್ನೇಹಿತರ ಕುಟುಂಬದವರು ಕೂಡ ಬಂದಿದ್ದೀವಿ. ಹಾಗಾಗಿ ಮತ್ತೆ ಈ ಕ್ಷೇತ್ರದ ಮಹಿಮೆ ಅಪಾರವಾಗಿ ಇದೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ ನಾನು ಈ ಕ್ಷೇತ್ರಕ್ಕೆ ತುಂಬ ತುಂಬ ಕೋಟಿ ನಮಸ್ಕಾರಗಳನ್ನು ತಿಳಿಸಿ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಚ್ಛೆಪಡ್ತೀನಿ.
ಬಾಯಲ್ಲಿ ಬರ್ತಿದ್ದೀನಿ.